ಅದೇ ರೀತಿಯಲ್ಲಿ ಉಪನಯನ ಸಂಸ್ಕಾರ ಸಂದರ್ಭದಲ್ಲಿ ಬಹಳ ವರ್ಷಕ್ಕೆ ಮಾದರಸ ಗಂಡು ಮಗು ಹುಟ್ಟಿದ್ದು. ಬಸವಣ್ಣನಿಗೆ ಬಹಳ ಮದುವೆ ರೀತಿಯಲ್ಲಿ ವಿಜೃಂಭಣೆಯಿಂದ ಒಳ್ಳೆ ಮುಹೂರ್ತದಲ್ಲಿ ಉಪನಯನ ಸಂಸ್ಕಾರವನ್ನ ಫಿಕ್ಸ್ ಮಾಡಿದ್ರು. ಈಗ ಬಸವಣ್ಣನಿಗೂ ತಲೆ ಕೂದಲು ತೆಗಿಸ್ಬೇಕು, ತೆಗಿಬೇಕು ಅಂತ ಬಂದಿದ್ರು. ನನಗೆ ಯಾಕೆ ತಲೆ ಕೂದಲು ತೆಗಿಸ್ತೀಯಾ ಅಂತ ಕೇಳ್ದ ಬಸವಣ್ಣ ಅವರಪ್ಪನ. ಈಗ ನಿನಗಿವತ್ತು ಉಪನಯನ ಸಂಸ್ಕಾರ ಅಲ್ವೇ, ಅದಕ್ಕೆ ತಲೆ ಕೂದಲನ್ನ ತೆಗಿಸ್ಬೇಕು ಅಂತ ಹೇಳಿ. ಆಮೇಲೆ ಅಪ್ಪ, ಈ ಸಂಸ್ಕಾರ ನನಗಿಂತ ಮೊದಲು ಅಕ್ಕ ಹುಟ್ಟಿದಾಳೆ, ಬಸವಣ್ಣನಿಗಿಂತ ಸುಮಾರು ಹದಿನಾಲ್ಕು ವರ್ಷ ದೊಡ್ಡವಳು ಅಂತ ಹೇಳ್ತಾರೆ ಅಕ್ಕನಾಗಮ್ಮ. ನನಗಿಂತ ಮೊದಲು ಅಕ್ಕ ಹುಟ್ಟಿದಾಳೆ. ಆಕೆ ದೊಡ್ಡವಳಾಗಿದ್ರಿಂದ ನಮ್ಮ ಮನೆಯಲ್ಲಿ ಏನೇ ತಂದ್ರು ಕೂಡ ಮೊದಲು ಅಕ್ಕನಿಗೆ, ಆಮೇಲೆ ನನಗೆ. ಈ ಮೂರೆಳೆ ಜನಿವಾರ ಏನಿದೆ ಇದು ಮೊದಲು ಅಕ್ಕನಿಗೆ, ಆಮೇಲೆ ನನಗೆ. ನಾನು ಯಾವಾಗ್ಲೂ ಹೆಣ್ಮಕ್ಳಿಗೆ ಹೇಳ್ತಿರ್ತೀನಿ, ಪುರುಷರು ಎಷ್ಟು ಬಸವಣ್ಣನನ್ನ ಪೂಜಿಸ್ತಾರೆ, ಪುರುಷರು ಎಷ್ಟು ಬಸವಣ್ಣನನ್ನ ಗೌರವಿಸ್ತಾರೆ, ಅದಕ್ಕಿಂತ ಹತ್ತು ಪಟ್ಟು ನೂರು ಪಟ್ಟು ಮಹಿಳೆಯರು ಬಸವಣ್ಣನನ್ನ ಗೌರವಿಸ್ಬೇಕು ಅಂತ. ಯಾಕೆ ಅಂದ್ರೆ ಇಡೀ ಕರ್ನಾಟಕದಲ್ಲಲ್ಲ, ಇಡೀ ಭಾರತದಲ್ಲಲ್ಲ, ಇಡೀ ಜಗತ್ತಿನಲ್ಲಿಯೇ ಪುರುಷನಿಗೆ ಎಷ್ಟು ಹಕ್ಕು ಬಾಧ್ಯತೆಗಳಿದೆ, ಸ್ವಾತಂತ್ರ್ಯ ಇದೆ ಅಂತ ಸಮಾನವಾದ ಹಕ್ಕು ಬಾಧ್ಯತೆಗಳು ಈ ಜಗತ್ತಿನಲ್ಲಿ ಯಾರಾದ್ರೂ ಕೊಟ್ಟಿದ್ರೆ ಅದು ಬಸವಣ್ಣನ ಧರ್ಮದಲ್ಲಿ ಮಾತ್ರ. ಹಾಗಾಗಿ ಬಸವಣ್ಣ ಮೊಟ್ಟ ಮೊದಲು ಮಹಿಳೆಯರ ಪರವಾಗಿ ಪ್ರಶ್ನೆ ಎತ್ತುತ್ತಾನೆ. ಆತ ಅವರ ಹಕ್ಕನ್ನ ಕೇಳ್ತಾನೆ, ನನಗೆ ಆಕೆಗಿಲ್ಲದ ಜನಿವಾರ ನನಗೆ ಆಕೆ, ಆಕೆ ದೊಡ್ಡವಳಾಗಿದ್ರಿಂದ ಮನೆಯಲ್ಲಿ ಮೊದಲು ಏನೇ ತಂದ್ರು ಕೂಡ ಆಕೆಗೆ, ಆಮೇಲೆ ನನಗೆ. ಹಾಗಾಗಿ ಮೂರೆಳೆ ಜನಿವಾರ ಏನಿದೆ ಇದು ಮೊದಲು ಅಕ್ಕನಿಗೆ, ಆಮೇಲೆ ನನಗೆ. ಪುರೋಹಿತರು ಕೇಳಿದ್ರು, ಏ ಏನ್ ಮಾತಾಡ್ತಿ ಬಸವಣ್ಣ ನೀನು, ಯಾವತ್ತಾದ್ರೆ ಹೆಣ್ಮಕ್ಳು ಜನಿವಾರ ಹಾಕೊಂಡಿರೋದು ನೋಡಿರಿ ನೋಡಿರಿ ಹಾಕೊಳ್ಳಿಕ್ ಬರೋದಿಲ್ಲ. ಯಾಕೆ? ಆಕೆ ಶೂದ್ರಳು. ಯಾಕೆ ಅಂದ್ರೆ ಆಕೆ ಶೂದ್ರಳು. ಅದಕ್ಕೆ ಬಸವಣ್ಣ ಕೇಳ್ತಾನೆ, ಅಪ್ಪ ನಾನು ಶೂದ್ರಳ ಹೊಟ್ಟೆಯಿಂದ ಹುಟ್ಟಿ ಬಂದಿದ್ದೀನಿ, ನಾನು ಬಂದಿರೋದು ಆಕೆಯಿಂದನೇ, ಮತ್ತೆ ನಾನೇ ಶ್ರೇಷ್ಠ? ಅದಕ್ಕೆ ಪುರೋಹಿತ ಹೇಳ್ದ, ಈಗ ನೀನು ಶೂದ್ರಳೆ, ಶೂದ್ರನೇ. ಈ ಶೂದ್ರತ್ವವನ್ನ ಕಳೀಲಿಕ್ಕೆ ದ್ವಿಜ ಸಂಸ್ಕಾರ. ಆ ಶೂದ್ರತ್ವವನ್ನ ಕಳೀಲಿಕ್ಕೆ ಇದನ್ನ ಜನಿವಾರ ಹಾಕೊಂಡ್ರೆ ನನ್ನ ಶೂದ್ರತ್ವ ಕಳೀತದ, ಹೌದು. ಮತ್ ನನ್ನ ಅಕ್ಕನಿಗಾಕು, ನನ್ನ ತಾಯಿಗಾಕು, ಅವ್ರಿಗೂ ಶೂದ್ರತ್ವ ಕಳೀಲಿ. ಶೂದ್ರತ್ವ ಬರೀ ಜನಿವಾರ ಹಾಕೊಂಡು.